ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕುಸುಮ ಭಾಗ್ಯನ ಹತ್ರ ಏನು ಹೇಳ್ತಿದ್ಯಾ ಭಾಗ್ಯ, ಇದು ನಿಜನಾ ಅಂತಾರೆ. ಅಲ್ಲಮ್ಮ, ಅವ್ರು ಇದ್ದಕ್ಕಿದ್ದ ಹಾಗೆ ಲೈಸೆನ್ಸು ಅದು ಇದು ಅಂತ ಬಂದರು ಅಂತಾರೆ ಧರ್ಮರಾಜ್. ಅಲ್ಲ, ನಾವು ಸಣ್ಣದಾಗಿ ತಾನೇ ವ್ಯಾಪಾರ ಶುರು ಮಾಡಿರೋದು, ಸುತ್ತಮುತ್ತ ಇರೋರಿಗೆ ವಿಷಯ ಗೊತ್ತಿಲ್ಲ, ಅಂಥದ್ರಲ್ಲಿ ಅವ್ರಿಗೆ ಹೇಗೆ ಗೊತ್ತಾಯಿತು ಅಂತಾರೆ ಕುಸುಮ. ಅದೇ ಅರ್ಥ ಆಗ್ತಿಲ್ಲ ಅತ್ತೆ, ಆದರೆ ಒಂದಂತೂ ನಿಜ, ಆದಷ್ಟು ಬೇಗ ಲೈಸೆನ್ಸ್ ಮಾಡಿಸ್ಬೇಕು, ಇಲ್ಲಾಂದರೆ ವ್ಯಾಪಾರನೇ ನಿಂತೋಗುತ್ತೆ ಅತ್ತೆ. ಆದರೆ ಅದೇನಾದರೂ ಸರಿ, ಹಾಗಾಗೋದಕ್ಕಂತೂ ನಾನು ಬಿಡಲ್ಲ ಅಂತಾಳೆ ಭಾಗ್ಯ. ಹೌದು ಮಗಳೇ, ಲೈಸೆನ್ಸ್ ಆದಷ್ಟು ಬೇಗ ಮಾಡಿಸ್ಕೊಳ್ಳೇಬೇಕು, ನಿನ್ನ ಹತ್ರ ಅದಕ್ಕೆ ಅಮೌಂಟೆಲ್ಲ ಇದೆಯಾ ಅಂತಾರೆ ಧರ್ಮರಾಜ್. ಹಾಂ ಮಾವ ಇದೆ, ನಾನು ಅಡ್ಜಸ್ಟ್ ಮಾಡಿಕೊಂಡೆ ಅಂತಾಳೆ ಭಾಗ್ಯ. ಸರಿ ಭಾಗ್ಯ ಹೋಗ್ಬಾ ಅಂತಾರೆ ಕುಸುಮ. ಸರಿ ಬರ್ತೀನಿ ಅಂತ ಭಾಗ್ಯ ಹೋಗುವಾಗ ಭಾಗ್ಯ ಬಾಯಿಲ್ಲಿ ಅಂತ ಅವಳ ಕೈನ ಹಿಡ್ಕೊಂಡು ಭಾಗ್ಯ ಧೈರ್ಯವಾಗಿರು, ಯಾವುದಕ್ಕೂ ಭಯ ಪಡಬೇಡ ಅಂತಾರೆ ಕುಸುಮ. ಅಮ್ಮ ನೀನು ವರಿ ಮಾಡಬೇಡಮ್ಮ, ನಿನ್ನ ಫುಡ್ಡಲ್ಲಿ ಏನೂ ಪ್ರಾಬ್ಲಮ್ ಇರಲ್ಲ ಅಂತಾನೆ ಗುಂಡಣ್ಣ. ಹಾಂ ಅಮ್ಮ, ಹಂಡ್ರೆಡ್ ಪರ್ಸೆಂಟ್ ಹೆಲ್ದಿ ಅಂತಾನೆ ರಿಸಲ್ಟ್ ಬರುತ್ತೆ, ಆಲ್ the best ಅಂತಾಳೆ ತನ್ವಿ. ಗುಂಡಣ್ಣ ಬಂಗಾರಿ thank you so much ಅಂತಾಳೆ ಭಾಗ್ಯ. ಭಾಗ್ಯ ಎಷ್ಟೋ ವರ್ಷ ಆದಮೇಲೆ ಕಷ್ಟಪಟ್ಟು ಎಸ್ ಎಸ್ ಎಲ್ ಸಿಯಲ್ಲಿ ಪಾಸಾಗಿದೆಯಂತೆ, ಅಂಥದ್ರಲ್ಲಿ ನೀನು ಪಂಟ್ರಾಗಿರೋ ಅಡುಗೆ ಕೆಲಸದಲ್ಲಿ ಸಕ್ಸಸ್ ಸಿಗದೇ ಇರುತ್ತಾ ಹೋಗಂತಾಳೆ ಸುಂದ್ರಿ. Thanks ಸುಂದ್ರಕ್ಕ ಅಂತಾಳೆ ಸುಂದ್ರ ಭಾಗ್ಯ. ಮಗಳೇ ತಡ ಆಯಿತು, ನೀನು ಹೊರಡು, ಏನಾದರೂ ಇದ್ದರೆ ಫೋನ್ ಮಾಡು ಅಂತಾರೆ ಧರ್ಮರಾಜ್. ಭಾಗ್ಯ ಹೋಗ್ತಾಳೆ. ಈಚೆ ತಾಂಡವ್ ಊಟ ತಿಂತ ಎಷ್ಟು ಚೆನ್ನಾಗಿದೆ ಈ ಫುಡ್ಡು, ಇದನ್ನು ತಿಂದರೆ ಏನೋ ಒಂಥರ ನೆಮ್ಮದಿ, ದಿನ ಈ ರೀತಿ ಫುಡ್ ಸಿಗಬಾರ್ದಾ, ದಿನ ಈ ಥರ ಫುಡ್ ತಿಂತಿದ್ರೆ ಕೆಲಸದಲ್ಲೂ ನೆಮ್ಮದಿ ಇರುತ್ತೆ, ಆರಾಮಾಗಿ ಕೆಲಸ ಮಾಡ್ಬೋದು, ಇಡೀ ದಿನ ಚೆನ್ನಾಗಿರುತ್ತೆ. ಫುಡ್ ಏನಾದರೂ ಚೆನ್ನಾಗಿಲ್ಲ ಅಂದರೆ ಇಡೀ ದಿನ ಮೂಡ್ ಆಫ್ ಆಗಿಬಿಡುತ್ತಪ್ಪ, ಈ ಫುಡ್ ಮಾತ್ರ ನೆಕ್ಸ್ಟ್ ಲೆವೆಲು, ದೇವರೇ ಈ ಫುಡ್ ಮಾಡೋರು ಹೊಟ್ಟೆ ತಣ್ಣಗಿಡಪ್ಪ ಅಂತಾನೆ ತಾಂಡವ್. ಈಚೆ ಶ್ರೇಷ್ಠ ಫೋನಲ್ಲಿ ವಾವ್ ಕನ್ನಿಕಾ ಸೀರಿಯಸ್ಲಿ ನನಗೆ ತುಂಬ ಖುಷಿ ಆಗ್ತಿದೆ, I am happy, ಈ ಕೆಲಸ ಆದಷ್ಟು ಬೇಗ ಸಕ್ಸಸ್ ಆದರೆ ನಾವು ಅಂದ್ಕೊಂಡಿರೋದೆಲ್ಲ ಆಗುತ್ತೆ ಅಂತಾಳೆ. ಖಂಡಿತ ಆಗುತ್ತೆ ಈ ಕೆಲಸ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ, ನೀನೇನು ವರಿ ಮಾಡ್ಕೋಬೇಡ, ಆ ಭಾಗ್ಯ ಬೀದಿಗೆ ಬೀಳೋದಂತೂ ಗ್ಯಾರಂಟಿ ಅಂತಾಳೆ ಕನಿಕಾ. ಅಷ್ಟಾದರೆ ಸಾಕು Kanika, thank you so much ಅಂತ ಕನ್ ಬ ಶ್ರೇಷ್ಠ ಕಾಲ್ ಕಟ್ ಮಾಡ್ತಾಳೆ. ನಂತರ ತಾಂಡವ್ ಹತ್ರ ಬಂದು ನಿನಗೊಂದು ಗುಡ್ ನ್ಯೂಸ್ ಹೇಳ ಅಂತಾಳೆ. ಏನದು ಅಂತಾನೆ ತಾಂಡವ್. ಇನ್ಮೇಲೆ ಭಾಗ್ಯನ ಬಿಸ್ನೆಸ್ ಎಲ್ಲ ಬಂದು ಅವಳು ಇನ್ಮೇಲೆ ಏನೂ ಮಾಡೋಕ್ಕಾಗಲ್ಲ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ ರಿಯಲಿ ಅಂತಾನೆ ತಾಂಡವ್. ತಾಂಡವ್ ಅವಳು ಮಾಡ್ತಿರೋ ಬಿಸ್ನೆಸ್ಗೆ ಲೈಸೆನ್ಸ್ ಇಲ್ಲ ಅಂತ ಹೇಳಿ ಮನೆ ಮೇಲೆ ರೈಡ್ ಮಾಡಿ ಅವಳು ಮಾಡಿರೋ ಫುಡ್ಡನ್ನೆಲ್ಲ ಸೀಸ್ ಮಾಡಿದ್ರಂತೆ ಅಂತಾಳೆ ಶ್ರೇಷ್ಠ. ನಿಜ ಹೇಳ್ತಿದ್ಯಾ, ನನಗೆ ಇದನ್ನೆಲ್ಲ ನಂಬೋಕ್ಕಾಗ್ತಿಲ್ಲ, ಇದಕ್ಕಿಂತ ಒಳ್ಳೆ ಸುದ್ದಿ ಏನಿದೆ ಶ್ರೇಷ್ಠ, ಆ ಎಮ್ಮೆ ಭಾಗ್ಯ ಬೀದಿಗೆ ಬರ್ತಾಳೆ, ನಮ್ಮ ಅಪ್ಪ ಅಮ್ಮ ಒಳ್ಳೆ ಬುದ್ಧಿ ಕಲಿತಾರೆ ಅಂತಾನೆ ತಾಂಡವ್. ಎಸ್ ತಾಂಡವ್, ಆ ಕನ್ನಿಕ ಹೇಳಿದ ಮಾತನ್ನು ಉಳಿಸ್ಕೊಂಡ್ಲು ಅಂತಾಳೆ ಶ್ರೇಷ್ಠ. ಇವತ್ತು ಎರಡು ಹ್ಯಾಪಿ ಥಿಂಗ್ಸ್ ಆಯಿತು, ಒಂದು ಎಷ್ಟು ದಿನ ಆದಮೇಲೆ ತೃಪ್ತಿಯಾಗಿ ಊಟ ಮಾಡಿದೆ, ಆಮೇಲೆ ಆ ಎಮ್ಮೆದು ಸೊಕ್ಕು ಮುರಿಯೋಕ್ಕೆ ಏನೇನು ಕೆಲಸ ಆಗಬೇಕು ಎಲ್ಲ ಪ್ರಾಜೆಕ್ಟ್ ಪರ್ಫೆಕ್ಟಾಗಿ ಆಗ್ತಿದೆ ಅಂತಾನೆ ತಾಂಡವ್. ಇದೇ ಖುಷಿಗೆ ರಾತ್ರಿ ಡಿನ್ನರ್ಗೆ ಇದೇ ಫುಡ್ನ ಆರ್ಡ್ರ್ ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ಎಸ್ ಶ್ರೇಷ್ಠ, ಇದೊಂದು ಕೆಲಸ ಮಾಡು, ರಾತ್ರಿ ನೆಮ್ಮದಿಯಾಗಿ ಮಲ್ಕೋಬೋದು, ಹೊಟ್ಟೆಗೂ ತಂಪು ಮನಸ್ಸಿಗೂ ತಂಪು ಅಂತಾನೆ ತಾಂಡವ್. ಈಚೆ ಭಾಗ್ಯ ಲೈಸೆನ್ಸ್ ಮಾಡ್ಸೋಕೆ ಆಫೀಸಿಗೆ ಬಂದಾಗ ಅಲ್ಲಿರೋರೆಲ್ಲ ಇವಳು ಮಾಡಿರೋ ಅಡುಗೆ ತಿಂದು ತುಂಬ ಚೆನ್ನಾಗಿದೆ ಅಂತಾರೆ. ಕೆಳಗಡೆ ಬಾಕ್ಸಲ್ಲಿ ಸ್ವೀಟ್ ಇದೆ ತಗೊಳ್ಳಿ ಅಂತಾಳೆ ಭಾಗ್ಯ. ಹೌದಾ ಅಂತ, ಯಾರಮ್ಮ ನೀನು ಅಂತಾರೆ. ಸರ್, ನನ್ನ ಹೆಸರು ಭಾಗ್ಯ ಅಂತ, ಈ ಅಡುಗೆನೆಲ್ಲ ನಾನೇ ಮಾಡಿರೋದು ಅಂತಾಳೆ. ನೀನೇ ಮಾಡಿರೋದಾ, ತುಂಬ ಚೆನ್ನಾಗಿದೆ ಅಂತಾರೆ. ಇಂಥ ಊಟ ತಿಂದು ಎಷ್ಟು ದಿನ ಆಗಿತ್ತು, ನೀವೇನಾದರೂ ಅಡುಗೆ ಕ್ಲಾಸ್ ತೊಗೊಂಡ್ರೆ ನನ್ನ ಹೆಂಡ್ತಿನ ಕಳಿಸ್ಕೊಡ್ತೀನಮ್ಮ ನಿಮ್ಮ ಹತ್ರ ಅಂತಾರೆ ಒಬ್ಬರು. ಟೆಸ್ಟ್ಗೆ ಇದನ್ನು ಕಳಿಸೋದು ಬಿಟ್ಟು ಕೈಯಲ್ಲಿ ಯಾಕೆ ಚಿಕ್ಕ ಡಬ್ಬ ಹಿಡ್ಕೊಂಡು ಬಂದಿದ್ಯಾ ಅಂತಾರೆ. ಅಲ್ಲ ಮೇಡಮ್, ಅದು ಇನ್ಸ್ಪೆಕ್ಟರ್ ಸರ್ ಇದ್ದಕ್ಕಿದ್ದ ಹಾಗೆ ಬಂದು ಎಲ್ಲ ಸೀಸ್ ಮಾಡ್ಕೊಂಡು ಬಂದುಬಿಟ್ರು, ಅದಕ್ಕೆ ಇರಲಿ ಅಂತ ಇನ್ನೊಂದು ಡಬ್ಬಿ ತಂದೆ ಅಂತಾಳೆ ಭಾಗ್ಯ. ಆಗ ಇನ್ಸ್ಪೆಕ್ಟರ್ ಬರ್ತಾರೆ. ಸರ್ ನಮಸ್ತೆ ಅಂತಾಳೆ ಭಾಗ್ಯ. ನಮಸ್ತೆ, ಏನು ಇಷ್ಟು ಬೇಗ ಬಂದಿದ್ದೀರಾ ಅಂತಾರೆ ಇನ್ಸ್ಪೆಕ್ಟರ್. ಸರ್, ರಿಪೋರ್ಟ್ ಅರ್ಜೆಂಟಾಗಿ ಬೇಕಿತ್ತು ಅಂತಾಳೆ ಭಾಗ್ಯ. ಮಾಡೋಣ, ಏ ಇವರನ್ನು ಅಪ್ಲಿಕೇಶನ್ ಫಿಲ್ ಮಾಡೋಕ್ಕೆ ಕರ್ಕೊಂಡು ಹೋಗು ಅಂತಾರೆ ಇನ್ಸ್ಪೆಕ್ಟರ್. Thank you sir ಅಂತಾಳೆ ಭಾಗ್ಯ. ಒಂದು ನಿಮಿಷ, ದುಡ್ಡು ಇಲ್ಲೇ ಕೊಟ್ಟು ಹೋಗಿ ಅಂತಾರೆ ಇನ್ಸ್ಪೆಕ್ಟರ್. ಆಗ ಭಾಗ್ಯ ದುಡ್ಡನ್ನು ಕೊಟ್ಟು ಅಪ್ಲಿಕೇಶನ್ ಫಾರ್ಮ್ ಅಂತಾಳೆ. ಅವ್ರು ಕೊಡ್ತಾರೆ ಹೋಗಮ್ಮ ಅಂತಾರೆ ಇನ್ಸ್ಪೆಕ್ಟರ್. ಭಾಗ್ಯ ಹೋಗ್ತಾಳೆ. ಈ ಫುಡ್ನ ಯಾಕೆ ಸರ್ ಲ್ಯಾಬ್ಗೆ ಟೆಸ್ಟ್ಗೆ ಕಳಿಸ್ಬೇಕು ಸರ್? ಈ ಫುಡ್ನ ಟೇಸ್ಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ, ಈ food hundred percent quality food ಅಂತಾರೆ ಒಬ್ಬರು. ಓ ಹೌದಾ, ನಾಳೆಯಿಂದ ನನ್ನ ಸೀಟ್ನ ನೀವೇ ಬಂದು ಕೂತ್ಕೊಳ್ಳಿ ಬಿಡಿ, ಎಲ್ಲ ನೀವೇ ಹೇಳೋದಾದರೆ ನಾನು ಆದರೂ ಯಾಕೆ ಇಲ್ಲಿರೋದು ಅಂತಾರೆ ಇನ್ಸ್ಪೆಕ್ಟರ್. ಸಾರಿ ಸರ್, ಈ ಫುಡ್ನ ಲ್ಯಾಬ್ಗೆ ಕಳಿಸ್ಬೇಕಾ ಅಂತಾರೆ ಅವರು. ಆಗ ಇನ್ಸ್ಪೆಕ್ಟರ್ ಆಚೆ ಈಚೆ ನೋಡ್ತಾ, ಇವಾಗ ಬೇಡ ನಾಳೆ ಕಳಿಸಿ ಅಂತಾರೆ. ಸರ್, ನಾಳೆ ಈ ಫುಡ್ ಹಾಳಾಗತ್ತಲ್ಲ ಅಂತಾರೆ ಅವರು. ಅದೇ ನನಗೆ ಬೇಕಾಗಿರೋದು ಅಂತಾರೆ ಇನ್ಸ್ಪೆಕ್ಟರ್. ಈಚೆ ಆಫೀಸಲ್ಲಿ ಪೂಜಾ ಕೂತ್ಕೊಂಡು ಇವರಿಗೆ ನಮಸ್ಕಾರ ಹೇಳಿ ತುಂಬ ಹೊತ್ತಾಯ್ತಲ್ಲ ಹೇಳಿ ಬರ್ತೀನಿ ಅಂತ ಕಿಶೋರ್ ಹತ್ರ ಬಂದು ಇಲ್ಲೇ ಇದೆಯಾ ಅಂತಾಳೆ. ಮತ್ತೆ ನಮಸ್ಕಾರ ಮಾಡೋಕೆ ಬಂದ್ಯಾ ಅಂತಾನೆ ಕಿಶನ್. ಹೌದು ಅಂತಾಳೆ ಪೂಜಾ. ಅಮ್ಮ ತಾಯಿ, ನಿನಗೂ ನಿನ್ನ ನಮಸ್ಕಾರಕ್ಕೂ ದೊಡ್ಡ ನಮಸ್ಕಾರ, ನಿನ್ನ ನಮಸ್ಕಾರ ಕೇಳಿ ಕೇಳಿ ನನಗೆ ಸಾಕಾಯಿತು, ಇನ್ನು ನಿನ್ನ ನಮಸ್ಕಾರ ನನಗೆ ಬೇಡ ಅಂತಾನೆ ಕಿಶನ್. ಹಾಗಿದ್ರೆ ನಾನು ನೀನು ಸೋತೆ ಅಂತಾಯಿತು, ನಾನು ನಿನ್ನ ಹತ್ರ ಆಗಲೇ ಹೇಳಿದೆ ಈ ಚಾಲೆಂಜ್ ಗಿಲೆಂಜ್ ಇಟ್ಕೋಬೇಡ ಅಂತ, ನೀನೆಲ್ಲ ನನ್ನ ಮನೆ ಕೇಳ್ತೀಯಾ ಹೇಳು ಅಂತಾಳೆ ಪೂಜಾ. ಆಯ್ತಮ್ಮ, ನೀನೇ ಗೆದ್ದೆ, ನನ್ನ ಕ್ಯಾಬಿನ್ನಲ್ಲಿ ಟೇಬಲ್ ಮೇಲೆ ಒಂದು ಫೈಲ್ ಇದೆ, ಆ ಫೈಲ್ನಲ್ಲಿ ಒಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಇಟ್ಟಿದ್ದೀನಿ, ಅದನ್ನು ಸಿಸ್ಟಮ್ಗೆ ಅಪ್ಲೋಡ್ ಮಾಡು ಓಕೆನಾ ಅಂತಾನೆ ಕಿಶನ್. ಸರಿ ಆಯಿತು ಅಂತ ಪೂಜಾ ಹೋಗ್ತಾಳೆ. ಆಗ ರೂಮ್ ಹತ್ರ ಹೋಗ್ತಿದ್ದಾಗೆ ಅವಳ ತಲೆ ಮೇಲೆ ಬಣ್ಣದ ನೀರು ಬೀಳುತ್ತೆ. ಕಿಶನ್ ಚಪ್ಪಾಳೆ ತಟ್ಟಿ ಹೆಂಗೆ ನಾವು ಸೂಪರ್ ಅಂತ ನಗ್ತಾ ತನ್ನ ಸೀಟಲ್ಲಿ ಕೂತ್ಕೊಂಡು, ಏನು ಮಚ್ಚಿ ಹೆಂಗೆ ನಮ್ಮ ಚಮಕ್ಕು, ನೀನು ಕೊಟ್ಟಿದ್ದಕ್ಕಿಂತ ಜಾಸ್ತಿನೇ ತಿರುಗಿಸಿ ಕೊಟ್ಟಿದ್ದೀನಿ ನೋಡು, ಹೇಳ್ತಿದ್ದೀನಿ, ಸುಮ್ಮನೆ ನಿನ್ನ ಕೆಲಸ ಎಷ್ಟು ಅಷ್ಟು ನೋಡ್ಕೊಂಡಿದ್ರೆ ನಿನಗೆ ಒಳ್ಳೆಯದು, ಕಾಲು ಕರ್ಕೊಂಡು ಜ ನನ್ನ ಹತ್ರ ಜಗಳಕ್ಕೆ ಬಂದರೆ ಚೆನ್ನಾಗಿರಲ್ಲ, ಹೋಗೋಗು ಕೆಲಸ ನೋಡ್ಕೊ ಹೋಗು ಅಂತಾನೆ ಕಿಶನ್. ಪೂಜಾ ಅಲ್ಲಿಂದ ಹೋಗ್ತಾಳೆ. ಈಚೆ ಭಾಗ್ಯ ಫೋನಲ್ಲಿ ಹೌದತ್ತೆ ಟೆಸ್ಟ್ಗೆಲ್ಲ ಕೊಟ್ಟಿದ್ದೀನಿ, ನಾವು ಅಂದ್ಕೊಂಡ ಹಾಗೆ ಆಗ್ಬೋದು ಅಂತಾಳೆ. ಆಗ್ಬೋದು ಅಲ್ಲ, ಹಾಗೆ ಆಗುತ್ತೆ ಮಗಳೇ, ನೀನು ಮಾಡಿರೋ ಅಡುಗೆಲಿ ಏನಾದರೂ ಸಮಸ್ಯೆ ಇದೆ ಅಂದರೆ ತಿಂದಿರೋರ ನಾಲ್ಗೆಲಿ ಸಮಸ್ಯೆ ಇದೆ ಅಂತ ಅರ್ಥ ಅಂತಾರೆ ಕುಸುಮ. ನಾನು ಇಲ್ಲಿಗೆ ಬರುವಾಗ ಮನೆಯಿಂದ ಸೀಸ್ ಮಾಡಿ ತಂದಿರೋ ಅಡುಗೆನ ಎಲ್ಲರೂ ತಿಂತಿದ್ರು ಅತ್ತೆ, ಎಲ್ಲರೂ ಹೊಗಳಿದ್ರು ಕೂಡ ಅಂತಾಳೆ ಭಾಗ್ಯ. ಅವನೇ ಅವನು ನಿನ್ನೆ ಬಂದಿದ್ನಲ್ಲ, ಅವನ ತಲೆ ಸರಿ ಇರಲಿಲ್ಲ, ಅದಕ್ಕೆ ನೀನು ತಲೆ ಬಿಸಿ ಮಾಡ್ಕೋಬೇಡ, ಎಲ್ಲ ಚೆನ್ನಾಗೇ ಆಗುತ್ತೆ ಮಗಳೇ ಅಂತಾರೆ ಕುಸುಮ. ಹೌದತ್ತೆ, ನಾನು ಅದೇ ಆತ್ಮವಿಶ್ವಾಸದಲ್ಲಿದ್ದೀನಿ ಅಂತಾಳೆ ಭಾಗ್ಯ. ಈಚೆ ಶ್ರೇಷ್ಠ ಗೌರವ್ ಹತ್ರ ಬಂದು, ನೀವು ಅದೆಲ್ಲಿಂದಲೂ ಫುಡ್ ತರಿಸ್ತೀರಲ್ಲ, ಆ ಫುಡ್ ಬೇಕಿತ್ತು, ನೀವು ಆರ್ಡರ್ ಮಾಡ್ತೀರಾ ಅಂತಾಳೆ. ಒಂದು ನಿಮಿಷ ಇರಿ ಅಂತ ಒಂದು ಪ್ಯಾಂಪ್ಲೆಂಟ್ನ ಕೊಟ್ಟು, ತಗೊಳ್ಳಿ, ಇದರಲ್ಲಿ ಅವ್ರ ನಂಬರ್ ಇದೆ, ಅವರು ಫುಡ್ ಆರ್ಡರ್ ಮಾಡಿದರೆ ತಂದು ಕೊಡ್ತಾರೆ ಅಂತಾನೆ ಗೌರವ್. ಹೌದಾ, thank you so much ಅಂತ ಆ ನಂಬರ್ಗೆ ಕಾಲ್ ಮಾಡ್ತಾಳೆ ಶ್ರೇಷ್ಠ. ಆಗ ಭಾಗ್ಯ ಫೋನ್ ಎತ್ತಿ, ಕೈತುತ್ತು ಮನೆ ಊಟ ಸರ್ವಿಸ್ ಏನಾಗಬೇಕಾಗಿತ್ತು ಹೇಳಿ ಅಂತಾಳೆ. ಅವಳ ವಾಯ್ಸ್ ಕೇಳಿ ಶ್ರೇಷ್ಠ ಶಾಕ್ನಿಂದ, ವಾಟ್ ಭಾಗ್ಯನಾ, ಅಂದರೆ ಭಾಗ್ಯ ಶುರು ಮಾಡಿರೋ ಬಿಸ್ನೆಸ್ ಇದೇನಾ ಅಂತ ಯೋಚನೆ ಮಾಡ್ತಾಳೆ. ಹಲೋ, ಕೇಳಿಸ್ತಿದ್ಯಾ ಅಂತಾಳೆ ಭಾಗ್ಯ. ಹಲೋ ಅಂತ ಫೋನ್ ಇಡ್ತಾಳೆ. ಈಚೆ ಶ್ರೇಷ್ಠ, ಅಂದರೆ ತಾಂಡವ್ ಮೊನ್ನೆ ಎಲ್ಲ ತಿಂದು ಹೊಗಳಿದ್ದು ಆ ಮನೆ ಹಾಳಿ ಭಾಗ್ಯ ಮಾಡಿರೋ ಫುಡ್ನ. ಇಷ್ಟೆಲ್ಲ ಆದರೂ ಇಂಡೈರೆಕ್ಟಾಗಿ ತಾಂಡವ್ಗೆ ಹತ್ತಿರ ಆಗ್ತಿದ್ದಾಳೆ ಆ ಈಡಿಯಟ್ ಅಂತ ಯೋಚನೆ ಮಾಡ್ತಾಳೆ ಶ್ರೇಷ್ಠ. What happen ಶ್ರೇಷ್ಠ ಅಂತಾನೆ ಗೌರವ್. ನಥಿಂಗ್ ನಥಿಂಗ್ ಅಂತ ಶ್ರೇಷ್ಠ ಅಲ್ಲಿಂದ ಹೋಗ್ತಾಳೆ. ಈಚೆ ಪೂಜಾ ಕಿಶನ್ಗೆ ಬೈತಾ ಟಿಶ್ಯೂನಲ್ಲಿ ಮೈನೆಲ್ಲ ಉಜ್ಕೊಳ್ತಾ ಬಂದು ತನ್ನ ಸೀಟಲ್ಲಿ ಕೂತ್ಕೋತಾಳೆ. ಆಗ ಕಿಶನ್ ಬಂದು ಅವಳನ್ನು ನೋಡಿ ಫೋನಲ್ಲಿ, ಹಲೋ ಮಚ್ಚ, ಒಂದು ಪಟಾಕಿ ಪಟಪಟ ಅಂತ ಧೂಳು ಮಾಡ್ತಿತ್ತು, ಸೌಂಡ್ ಬರಬಾರ್ದು ಅಂತ ನೀರು ಹಾಕಿಬಿಟ್ಟೆ, ಈಗ ಅದು ಟುಸ್ ಪಟಾಕಿ ಆಗೋಯ್ತು ಅಂತಾನೆ. ಏ ಕಿಶನ್, ನನ್ನ ಬಗ್ಗೆನೇ ತಾನೇ ನೀನು ಮಾತಾಡ್ತಿರೋದು ಅಂತಾಳೆ ಪೂಜಾ. ನಿನ್ನ ಬಗ್ಗೆ ನಾನು ಯಾಕೆ ಮಾತಾಡಲಿ, ನನ್ನ ಫ್ರೆಂಡ್ ಹತ್ರ ಫೋನಲ್ಲಿ ಮಾತಾಡ್ತಿದ್ದೆ, ನಿನಗೆ ಹಾಗನ್ನಿಸ್ತಿದ್ಯಾ ಅಂತಾನೆ ಕಿಶನ್. ಕೈಲಾಗ್ದವರು ಮೈಪರ್ಚ್ಕೊಂಡ್ರು ಅಂದ ಹಾಗೆ ಅಂತಾನೆ. ಆಗ ಪೇಪರ್ ಮೇಲಿಟ್ಟಿರೋದನ್ನು ಅವನ ಕೈ ಮೇಲೆ ಕುಗ್ತಾಳೆ ಪೂಜಾ. ಅಮ್ಮ ಅಂತ ಕೂಗ್ತಾನೆ ಕಿಶನ್. ನೋವಾದರೂ ನೋಡ್ತೀನಿ ಅಂತ ಬಂದು ತನ್ನ ಕಾಲಿಂದ ಅವನ ಕಾಲನ್ನು ಮೆಟ್ತಾಳೆ. ಅಯ್ಯೋ ಅಯ್ಯೋ ಅಂತಾನೆ ಕಿಶನ್. ನಾನು ಮಾಡಲಿಲ್ಲ ಬಾಸು ಅಂತಾಳೆ ಪೂಜಾ. ಬೇಕು ಅಂತಲೇ ಮಾಡಿದ್ಯಾ ತಾನೇ ಅಂತಾನೆ ಕಿಶನ್. ನಿನ್ನ ಪ್ರಶ್ನೆಗೆ ಉತ್ತರ ಹೇಳೋಕೆ ಟೈಮ್ ಇಲ್ಲ, ನಾಳೆ ಹೇಳ್ತೀನಿ ಅಂತ ಪೂಜಾ ಅಲ್ಲಿಂದ ಹೋಗ್ತಾಳೆ. ಈಚೆ ತಾಂಡವ್ ಹೊಟ್ಟೆ ಹಿಡ್ಕೊಂಡು ಬರ್ತಾನೆ. ಆಗ ಶ್ರೇಷ್ಠನ ಹತ್ರ, ಗೌರವ್ ಹತ್ರ ಫುಡ್ ಆರ್ಡರ್ ಮಾಡ್ಸೋಕೆ ಹೇಳಿದ್ಯಲ್ಲ, ಮಾಡಿಸಿದ್ಯಾ ಅಂತಾನೆ ತಾಂಡವ್. ಸಾರಿ ಮರ್ತೋದೆ ಅಂತಾಳೆ ಶ್ರೇಷ್ಠ. ನೋಡು, ನನಗೆ ಇವತ್ತು ರಾತ್ರಿಗೆ ಅದೇ ಫುಡ್ ಬೇಕು, ಆ ಮನ್ ಫುಡ್ ತಿಂದಮೇಲೆ ಎಷ್ಟು ಆರಾಮಾಯಿತು ನನಗೆ, ಸೊ ಪ್ಲೀಸ್ ಇವತ್ತು ನೈಟ್ ನನಗೆ ಆ ಫುಡ್ ಬೇಕೇ ಬೇಕು, ಎಷ್ಟು ಸಖತ್ತಾಗಿತ್ತು ಗೊತ್ತಾ, ಅದು ತಿಂದಮೇಲೆ ಮೀಟಿಂಗ್ಸ್ ಎಷ್ಟು ಕಂಫರ್ಟೇಬಲಾಗಿ ಅಟೆಂಡ್ ಮಾಡಿದೆ ಗೊತ್ತಾ ಅಂತಾನೆ ತಾಂಡವ್. ಏ ತಾಂಡವ್, ಜಸ್ಟ್ ಸ್ಟಾಪ್ it, ಎಷ್ಟು ಅಂತ ಹೊಗಳ್ತೀಯಾ ಅಂತಾಳೆ ಶ್ರೇಷ್ಠ. ಚೆನ್ನಾಗಿರೋದನ್ನು ಹೊಗಳದೇ ಇದ್ದರೆ ಆ ದೇವರು ನನ್ನ ಮೆಚ್ಚದೇ ಇರ್ತಾನ ಅಂತಾನೆ ತಾಂಡವ್. ಆಗ ಗೌರವ್ ಬಂದು, ಶ್ರೇಷ್ಠ ಆಗಲೇ ಫುಡ್ ಆರ್ಡ್ರಿಗೆ ಅಂತ ಫೋನ್ ಮಾಡಿ ಯಾಕೆ ಆ ಥರ ಆಡಿದ್ರಿ ಅಂತ ಇವಾಗ ಗೊತ್ತಾಯಿತು, ಅಲ್ಲ ವಿಷಯ ಏನು ಅಂತ ನನಗೂ ಓಪನ್ ಆಗಿ ಹೇಳಬೇಕು ತಾನೆ, ನಾನು ಇವಾಗ ಅವ್ರಿಗೆ ಫೋನ್ ಮಾಡಿದರೆ ಅವರೇ ಹೇಳೋ ಥರ ಆಯಿತು ಅಂತಾನೆ ಶ್ರೇಷ್ಠ. ನೀನು ಫೋನ್ ಮಾಡಿದ್ಯಾ ಅಂತಾನೆ ತಾಂಡವ್. ಹೌದು ಸರ್, ಆವಾಗ ಫೋನ್ ಮಾಡಿದರು, ವಿಷಯ ಗೊತ್ತಾದ ಮೇಲೆ ಹಾಗೆ ಬೇಜಾರಲ್ಲಿ ಫೋನ್ ಇಟ್ಟರು, ಆದರೆ ಈಗ ಕ್ಲಾರಿಟಿ ಸಿಕ್ತು ಅಂತಾನೆ ಗೌರವ್. ಏನು ಕ್ಲಾರಿಟಿ ಅಂತಾನೆ ತಾಂಡವ್. ಈ ಬಿಸ್ನೆಸ್ ಮಾಡ್ತಿದ್ದವರು ಟೆಂಪ್ರವರಿಲಿ ಬಿಸ್ನೆಸ್ನ ಕ್ಲೋಸ್ ಮಾಡಿದಾರಂತೆ ಅಂತಾನೆ ಗೌರವ್. ಯಾಕೆ ಅಂತಾನೆ ತಾಂಡವ್. ಅದೇನೋ ಪ್ರಾಬ್ಲಮ್ ಆಗಿದೆ ಅಂತೆ ಸರ್ ಅಂತಾನೆ ಗೌರವ್. ಪಾಪ ಏನು ಇಶ್ಯೂ ಆಗಿದೆಯೋ ಏನೋ, ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಿದ್ರು, ಅವರಿಗೆ ಈ ಥರ ಪ್ರಾಬ್ಲಮ್ ಆಗಬಾರ್ದಾಗಿತ್ತು, ನನ್ನಂಥ ಎಷ್ಟೋ ಜನರಿಗೆ ಅವ್ರು ಮಾಡೋ ಫುಡ್ ತಿಂದು ಎಷ್ಟು ನೆಮ್ಮದಿ ಆಗ್ತಿತ್ತು, ಆದಷ್ಟು ಬೇಗ ಅವ್ರ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಲಿ, ಎಲ್ಲ ಸರಿ ಹೋಗಲಿ ಅಂತಾನೆ ತಾಂಡವ್. ಏಯ್ ಜಸ್ಟ್ ಸ್ಟಾಪ್ it Tandav ಅಂತಾಳೆ ಶ್ರೇಷ್ಠ.
ಈಚೆ ಭಾಗ್ಯ ಫೋನಲ್ಲಿ, ಇಲ್ಲ ಸರ್, ಇವತ್ತು ಕೊಡೋಕ್ಕಾಗಲ್ಲ ಸರ್, ಫುಡ್ ಡಿಪಾರ್ಟ್ಮೆಂಟಿಂದ ಲೈಸೆನ್ಸ್ ಸಿಗೋವರೆಗೂ ಊಟ ಕೊಡೋ ಹಾಗಿಲ್ಲ ಅಂತ ಆರ್ಡರ್ ಮಾಡಿದ್ದಾರೆ ಸರ್, ಅದಕ್ಕೋಸ್ಕರ ಇವತ್ತು ಕೊಡೋಕ್ಕಾಗಲ್ಲ, ನಾಳೆ ಸಿಗ್ಬೋದು ಸರ್. ಹಾಂ, ಲೈಸೆನ್ಸ್ ಸಿಕ್ಕಿದ ತಕ್ಷಣ ಆರ್ಡರ್ ತೊಗೊಳಕ್ಕೆ ಶುರು ಮಾಡ್ತೀನಿ sir, thank you so much sir ಅಂತ ಕಾಲ್ ಕಟ್ ಮಾಡ್ತಾಳೆ. ಏನಮ್ಮ ನಿನಗೆ ಬೆಳಿಗ್ಗೆಯಿಂದ ಅಷ್ಟೊಂದು ಕಾಲ್ಸ್ ಬರ್ತಿದೆ ಅಂತಾನೆ ಗುಂಡಣ್ಣ. ಹೌದು ಗುಂಡಣ್ಣ, ಊಟ ಬೇಕು ಅಂತ ಬೆಳಿಗ್ಗೆಯಿಂದ ಫೋನ್ ಮೇಲೆ ಫೋನ್ ಬರ್ತಾನೆ ಇದೆ ಅಂತಾಳೆ ಭಾಗ್ಯ. ಅಲ್ಲಮ್ಮ, ನೀನು ಆ ಫುಡ್ ಡಿಪಾರ್ಟ್ಮೆಂಟ್ಗೆ ಗೊತ್ತಾಗದೇ ಇರೋ ಥರ ಫುಡ್ ಮಾಡಿಕೊಟ್ರೆ ಆಗಲ್ವಾ? ಎಷ್ಟೋ ಜನ ಸ್ಕ್ಯಾಮ್ ಮಾಡ್ತಾರಮ್ಮ, ನಾವು ಮಾಡಿದರೆ ಏನೂ ಆಗಲ್ಲ ಅಂತಾಳೆ ತನ್ವಿ. ಇಲ್ಲ ಬಂಗಾರಿ, ಹಾಗೆ ಮಾಡಿದರೆ ತಪ್ಪಾಗತ್ತೆ, ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಕಷ್ಟ ಅಂತಾಳೆ ಭಾಗ್ಯ. ಹೌದೌದು, ಹೆಚ್ಚು ಕಮ್ಮಿ ಆಗುತ್ತೆ, ಈ ಮನೆಯಲ್ಲಿ ತಿನ್ನೋ ಗತಿ ಇಲ್ಲದೆ ಇದ್ದರೂ ನಿಮ್ಮಮ್ಮಂಗೆ ಮಾತ್ರ ಊರವ್ರ ಚಿಂತೆನೆ ಅಂತಾರೆ ಸುನಂದ. ಅಂದರೆ ಏನ್ರಿ ನಿಮ್ಮ ಮಾತಿನ ಅರ್ಥ? ಮಕ್ಕಳಿಗೆ ಬೇಡದೇ ಇರೋದನ್ನು ಹೇಳ್ಕೊಡ್ಬೇಕು ಅಂತನಾ? ಭಾಗ್ಯ ಸರಿಯಾಗೇ ಮಾಡ್ತಿದ್ದಾಳೆ ಅಂತಾರೆ ಕುಸುಮ. ಭಾಗ್ಯನ ನೋಡಿ ಉರ್ಕೊಳ್ಳೋ ಜನ ಜಾಸ್ತಿ ಆಗಿಬಿಟ್ಟಿದ್ದಾರೆ ಅಂತಾಳೆ ಸುಂದ್ರಿ. ಆಗ ಪೂಜಾ ಮನೆಗೆ ಬರ್ತಾಳೆ. ಸುನಂದ ಅವರೇ, ನೀವೇನು ಚಿಂತೆ ಮಾಡಬೇಡಿ, ನಾಳೆ ಲೈಸೆನ್ಸ್ ಸಿಗುತ್ತಲ್ವಾ, ನಾವು ಬಿಸ್ನೆಸ್ನ ಕಂಟಿನ್ಯೂ ಮಾಡ್ಬೋದು ಅಂತಾರೆ ಧರ್ಮರಾಜ್. ಖಂಡಿತ ಸಿಗುತ್ತೆ ಅಂತಾಳೆ ಪೂಜಾ. ನಾಳೆ ಲೈಸೆನ್ಸ್ ಸಿಗುತ್ತಲ್ವಾ ಅಂತಾರೆ ಕುಸುಮ. ಹಾಂ ಅತ್ತೆ, ಅವರೇ ಊಟ ಮಾಡಿ ಹೊಗಳ್ತಾ ಇದ್ದಾರೆ ಅಂದರೆ ಲೈಸೆನ್ಸ್ ಸಿಕ್ಕೇ ಸಿಗುತ್ತೆ ಅಂತಾಳೆ ಭಾಗ್ಯ. ಈಚೆ ಕನಿಕಾ ಫೋನಲ್ಲಿ ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಸಿಗಬಾರ್ದು, ಅದೇನಾಗುತ್ತೋ ಆಗಲಿ ಅಂತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.